ಹಲೋ ಎವ್ರಿವಾನ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ಈ ವಿಡಿಯೋ ಏನಾದರೂ ನಿಮಗೆ ಒಂದು ಸ್ವಲ್ಪನಾದರೂ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡ್ತೀರಾ? ಈಗ ಸೋಮವಾರ ಸಂಜೆ ಹಂಗೆ ಗಿಫ್ಟ್ ತೊಗೊಂಬರೋಣ ಅಂತಂದ್ಬಿಟ್ಟು ಗಿಫ್ಟ್ ಸೆಂಟರ್ ಹತ್ರ ಹೋಗ್ತಾ ಇದ್ದೀವಿ. ನಮ್ಮ ಎದುರುಗಡೆ ಮನೆಯವ್ರ ಪಾಪುದು 1 ವರ್ಷದ ಬರ್ತ್ಡೇ ಇತ್ತು. ಇನ್ನು ಬರಿಗೈಲಿ ಹೋಗೋದಕ್ಕಂತೂ ಆಗೋದಿಲ್ವಲ್ಲ. ಈಗ ನಮ್ಮ ಮನೆ ಹತ್ರನೇ ಇರುವಂತಹ ಗಿಫ್ಟ್ ಸೆಂಟರ್ಗೆ ಬಂದಿದ್ದೀವಿ. 1 ವರ್ಷದ ಮಗುಗೆ ಏನಪ್ಪ ಗಿಫ್ಟ್ ಕೊಡೋದು ಅಂತಂದ್ಬಿಟ್ಟು ಎಲ್ಲ ಗಿಫ್ಟನ್ನು ನೋಡ್ತಾ ಇದ್ದೀವಿ. ಯಾವ ಥರ ಗಿಫ್ಟ್ ಕೊಡೋದು, ಅವ್ರಿಗೆ ಅದು ಯೂಸ್ ಆಗುತ್ತೋ ಇಲ್ವೋ ಅಂತಂದ್ಬಿಟ್ಟು ನೋಡ್ತಾನೆ ಇದ್ದೀವಿ. ಈ ಓದೋ ಮಕ್ಳಿಗಾದರೆ ಅಂತಂದರೆ ಒಂದು LKG, UKG, first standard, ಒಂದು 5th ಸ್ಟ್ಯಾಂಡರ್ಡ್ವರೆಗೂ ಇರೋ ಮಕ್ಳಿಗಾದರೆ ಏನಾದರೂ ಪೆನ್ಸಿಲ್ಸು, ಪೆನ್ಸು ಈ ರೀತಿಯಾಗಿ ಸೆಟ್ ಬಂದಿರುತ್ತಲ್ವ, ಡ್ರಾಯಿಂಗ್ ಸೆಟ್ಟು ಅಂತಂದ್ಬಿಟ್ಟು ಆ ಒಂದು ಸೆಟ್ಟನ್ನು ಕೊಟ್ಬಿಡ್ತಾ ಇದ್ವಿ. ಈ 1 ವರ್ಷದ ಮಗುಗೆ ಏನು ಕೊಡೋದು ಅಂತಂದ್ಬಿಟ್ಟು ನೋಡಿ ಸರ್ಚ್ ಮಾಡಿ ಒಂದು ಗಿಫ್ಟನ್ನು ಸೆಲೆಕ್ಟ್ ಮಾಡಿದ್ವಿ. ಈ ಒಂದು ಬಾಕ್ಸ್ ಮೇಲೆ ಕಾಣಿಸ್ತಲ್ವ ಪಿಕ್ಚರು, ಅದೇ ಒಂದು ಗಿಫ್ಟು. ಒಂದು ಡಕ್ಕೇನೋ ಇದು, ಇದನ್ನು ಎಳ್ಕೊಂಡು ಹೋಗೋದು ತುಂಬ ಚೆನ್ನಾಗಿತ್ತು. ಇನ್ನು ಅದು ಬಿಟ್ಟರೆ ಯಾವ ಗಿಫ್ಟ್ ಕೊಡೋದು ಅಂತಂದ್ಬಿಟ್ಟು ನಮ್ಗೆ ಗೊತ್ತಾಗಲೇ ಇಲ್ಲ. ಸುಮಾರು ಗಿಫ್ಟನ್ನು ನೋಡಿದ್ವಿ. ಸುಮಾರು ಏನಿಲ್ಲ ಅಂತಂದರೂ ಒಂದು 10-15 ಗಿಫ್ಟನ್ನು ನೋಡಿದ್ವಿ. ಅದರಲ್ಲಿ ಇದೊಂದು ಚೆನ್ನಾಗಿದೆ ಅಂತಂದ್ಬಿಟ್ಟು ನಮ್ಗೆ ಅನಿಸ್ತು. ಸರಿ ಆಯಿತು ಅಂತಂದ್ಬಿಟ್ಟು ಆ ಒಂದು ಗಿಫ್ಟನ್ನೇ ತೊಗೊಂಡು ಪ್ಯಾಕ್ ಮಾಡಿಸ್ಕೊಂಡ್ವಿ. ನೆಕ್ಸ್ಟ್ ಇನ್ನು ಮನೆಗೆ ಬಂದಿದ್ದಾದಮೇಲೆ ಅಡುಗೆ ಏನೂ ಮಾಡೋದಿರಲಿಲ್ಲ, ಯಾಕಂದರೆ ಅವರೇ ನೈಟು ಡಿನ್ನರ್ಗೆಲ್ಲ ಅರೇಂಜ್ ಮಾಡಿದರು. ನಾನು ವೀಡಿಯೋ ಕ್ಲಿಪ್ಪಿಂಗ್ಸ್ ಏನೂ ಮಾಡ್ಕೊಳ್ಳೋದಕ್ಕೆ ಹೋಗಲಿಲ್ಲ, ಸುಮ್ಮನೆ ಯಾಕೆ ಅಂತಂದ್ಬಿಟ್ಟು. ನೆಕ್ಸ್ಟ್ ಇದು ಬಂದ್ಬಿಟ್ಟು ನೆಕ್ಸ್ಟ್ ಡೇ ಮಾರ್ನಿಂಗು. ಅವರು ತಿರುಪತಿಯವರೇ. ಆಲ್ಮೋಸ್ಟ್ ನಮ್ಮ ಬಿಲ್ಡಿಂಗಲ್ಲಿ ಎಲ್ಲನೂ ಆಂಧ್ರದವರೇ ಇರೋದು. ಹಾಗಾಗಿ ನನಗೊಂದು ಸ್ವಲ್ಪ ಅಂದರೆ ತೆಲುಗು ಬರುತ್ತಲ್ವ, ಒಂದು ಸ್ವಲ್ಪ ಹೆಲ್ಪ್ ಆಗಿದೆ. ಎಲ್ಲರೂ ಫ್ರೆಂಡ್ಲಿಯಾಗಿಯೇ ಇರ್ತಾರೆ. ತಿರುಪತಿಯವರೇ ಆಗಿರೋದ್ರಿಂದ ಅಲ್ಲಿಂದ ತಿರುಪತಿ ಲಡ್ಡುವನ್ನು ತರಿಸಿದ್ರಂತೆ. ಹಾಗಾಗಿ ನೈಟ್ ಕೊಡೋದು ಮರ್ತು ಬಿಟ್ಟಿದ್ವಿ ಅಂತಂದ್ಬಿಟ್ಟು ನೆಕ್ಸ್ಟ್ ಡೇ ಮಾರ್ನಿಂಗ್ ತೊಗೊಂಬಂದು ಕೊಟ್ಟರು. ನನಗಂತೂ ತಿರುಪತಿ ಲಡ್ಡು ಅಂತಂದರೆ ತುಂಬ ಅಂದರೆ ತುಂಬಾ ಫೇವ್ರೇಟು. ಅದೆಷ್ಟು ಲಡ್ಡುಗಳು ಕೊಟ್ಟರು ಖಾಲಿ ಮಾಡಿಬಿಡ್ತೀನಿ, ಅಷ್ಟು ಇಷ್ಟ ನನಗೆ ತಿರುಪತಿ ಲಡ್ಡು ಅಂತಂದರೆ. ನನ್ನ ತಮ್ಮ ಏನಾದರೂ ತಿರುಪತಿಗೆ ಹೋಗಿದ್ದಾನೆ ಅಂತಂದರೆ ಏನಿಲ್ಲ ಅಂತಂದರು ಒಂದು 3-4 ಲಡ್ಡುನ ತೊಗೊಂಬಂದು ಕೊಡ್ತಾರೆ ನಮ್ಮ ಮನೆಗೆ, ಒಬ್ಬೊಬ್ರಿಗೆ ಒಂದೊಂದು ಲಡ್ಡು ಅಂತಂದ್ಬಿಟ್ಟು. ನಾನು ಅವಾಗ ಒಂದು 2-3 ದಿನ ಇಟ್ಕೊಂಡು ತಿಂತೀನಿ, ಅಷ್ಟು ಇಷ್ಟಪಡ್ತೀನಿ ತಿರುಪತಿ ಲಡ್ಡುವನ್ನು. ನೆಕ್ಸ್ಟ್ ಇವಾಗ ಬುಧವಾರ ಬೆಳಗ್ಗೆಯಿಂದ ನಾನು ಕಂಟಿನ್ಯೂಸ್ ಆಗಿ ವ್ಲಾಗನ್ನು ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಇವಾಗ ಬೆಳಗ್ಗೆ ಎದ್ದಿದ ತಕ್ಷಣ ಫ್ರೆಶ್ ಅಪ್ ಆಗಿ ಇವಾಗೊಂದು 6:45 ಹಂಗೆ ಮೊದಲಿಗೆ ಕಾರಿಡಾರ್ ಕಸ ಗುಡ್ಸೋಣ ಅಂತಂದ್ಬಿಟ್ಟು ಕಸ ಗುಡಿಸ್ತಾ ಇದ್ದೀನಿ. ಈ ಬೆಳಗ್ಗೆನೆ ಸೂರ್ಯನ ಕಿರಣಗಳು ಅನ್ನೋದು ಮನೆ ಒಳಗಡೆ ಬೀಳ್ತಾ ಇದ್ರೆ ಅದೆಷ್ಟು ಚೆನ್ನಾಗಿ ಅನಿಸ್ತಾ ಇರುತ್ತೆ ಅಲ್ವಾ. ನನಗಂತೂ ತುಂಬ ಅಂದರೆ ತುಂಬಾ ಇಷ್ಟ. ಹಾಗೆ ಕಾರಿಡಾರ್ ಎಲ್ಲ ಕಸ ಗುಡಿಸಿದ್ದಾದ್ಮೇಲೆ ದಿವಾನ ಮೇಲೆ ಬಂದು ಒಂದು ಸ್ವಲ್ಪ ಹೊತ್ತು ಕುತ್ಕೊಳ್ತೀನಿ. ದಿವಾನ ಮೇಲೆ ಎಲ್ಲ ಬಿಸಿಲು ಬೀಳ್ತಾ ಇರುತ್ತೆ, ಒಂದು 5-10 ನಿಮಿಷ ಕೂತ್ಕೊಂಡು ಆ ಸೂರ್ಯನ ಕಿರಣಗಳನ್ನು ತಗೊಳ್ತೀನಿ. ಬೆಳಗ್ಗೆ ಒಂದು 8 ಗಂಟೆವರೆಗೂ ಸೂರ್ಯನ ಕಿರಣಗಳಲ್ಲಿ ವಿಟಮಿನ್ ಡಿ ಅನ್ನೋದು ಹೆಚ್ಚಾಗಿರುತ್ತಂತೆ. ಅದು ನಮ್ಮ ಬಾಡಿಗೆ ತುಂಬಾ ಒಳ್ಳೆಯದಂತೆ. ಹಾಗಾಗಿ ನಾನು ಬೆಳಗ್ಗೆನೆ ಒಂದು ಸ್ವಲ್ಪ ಹೊತ್ತು ಟೈಮ್ ಸಿಕ್ತು ಅಂತಂದರೆ ಕೂತ್ಕೊಂಡು ಒಂದು 10-15 ನಿಮಿಷ ಇರ್ತೀನಿ. ಒಂದೊಂದು ದಿನ ಅಂತೂ ಅಷ್ಟೊಂದು ಫ್ರೀಯಾಗಿ ಕೂತ್ಕೊಳ್ಳೋದಕ್ಕೂ ಆಗೋದಿಲ್ಲ, ಯಾಕಂದರೆ ಮನೆ ಒರೆಸೋದೆಲ್ಲ ಇರುತ್ತಲ್ವ, ಅಂತಹ ದಿನಗಳಲ್ಲಿ ಅಷ್ಟೊಂದು ಫ್ರೀ ಟೈಮ್ ಇರೋದಿಲ್ಲ. ಬೆಳಗ್ಗೆ ಎದ್ದಿದ ತಕ್ಷಣವೇ ಕೆಲಸಗಳು ಸ್ಟಾರ್ಟ್ ಆಗುತ್ತಲ್ವ. ಇನ್ನು 11 ಗಂಟೆ ಒಳಗಡೆ ಮನೆ ಕಸ ಗುಡಿಸೋದು, ಒರೆಸೋದು, ಮತ್ತು ಸ್ನಾನ, ಆಮೇಲೆ ಪೂಜೆ ಮಾಡೋದು, ಮತ್ತು ಟಿಫನ್ ಮಾಡೋದು, ನೆಕ್ಸ್ಟು ಹಂಗೆ ಇನ್ನು ಪಾತ್ರೆಗಳು ವಾಶ್ ಮಾಡಿಕೊಂಡು ಮಧ್ಯಾಹ್ನಕ್ಕೆ ಅಡುಗೆ ಮಾಡೋದು, ಇದೆಲ್ಲ ಕೆಲಸಗಳಿರುತ್ತಲ್ವ, ಒಂದೊಂದು ದಿನ ಆಗೋದಿಲ್ಲ. ಈ ರೀತಿಯಾಗಿ ಬುಧವಾರದ ದಿನ ಏನು ಪೂಜೆ ಏನು ಮಾಡೋದಿರೋದಿಲ್ವಲ್ಲ, ಆವಾಗ ಒಂದು ಸ್ವಲ್ಪ ರಿಲ್ಯಾಕ್ಸ್ ಆಗಿ ಕುತ್ಕೊಳ್ಬೋದು. ಇನ್ನು ಉಳಿದಂತೆ ಪೂಜೆಗಳು, ಟಿಫನ್ ಮಾಡೋದು ಇವೆಲ್ಲ ಗಡಿಬಿಡಿ ಇರುತ್ತೆ. 11 ಗಂಟೆ ಒಳಗಡೆ ಎಲ್ಲ ಕೆಲಸಗಳು ಮುಗಿಸ್ಬೇಕು. ಹಾಗಾಗಿ ಆವತ್ತಿನ ದಿನಗಳಲ್ಲಿ ಕುತ್ಕೊಳ್ಳೋದಕ್ಕಾಗೋದಿಲ್ಲ. ನೆಕ್ಸ್ಟ್ ಇವಾಗ ಕಾರಿಡಾರೆಲ್ಲ ಕಸ ಗುಡಿಸಿದ್ದಾದಮೇಲೆ ಇನ್ನು ಈ ತುಳಸಿ ಗಿಡದಲ್ಲಿ ಈ ಹೂಗಳನ್ನೋದು ಬಿಡುತ್ತಲ್ವ, ಈ ಒಂದು ಹೂಗಳನ್ನು ನಾವು ಕಿತ್ತಾಕ್ಬಿಟ್ರೆ ತುಳಸಿ ಗಿಡ ಅನ್ನೋದು ತುಂಬ ವರ್ಷಗಟ್ಟಲೆ ಇರುತ್ತೆ. ಇಲ್ಲ ಅಂತಂದರೆ ಅದು ಹೂಗಳು ಹಂಗೆ ಬಿಟ್ಬಿಟ್ಟಿದ್ದೀವಿ ಅಂತಂದರೆ ಒಂದು ವರ್ಷದವರೆಗೂ ಇದ್ದರೆ ಹೆಚ್ಚೆಚ್ಚು. ಹಾಗಾಗಿ ಈ ಒಂದು ಹೂಗಳನ್ನೆಲ್ಲ ನೀಟಾಗಿ ಕಿತ್ತಾಕ್ಬಿಟ್ರೆ ಏನಿಲ್ಲ ಅಂತಂದರೂ ಒಂದು 3-4 ವರ್ಷದವರೆಗೂ ಇದೇ ಒಂದು ತುಳಸಿ ಗಿಡ ಅನ್ನೋದು ಇರುತ್ತೆ. ನಾನು ಒಂದು ತಿಂಗಳಿಗೊಂದ್ಸಲ ಈ ರೀತಿಯಾಗಿ ತುಳಸಿ ಗಿಡದಲ್ಲಿರುವಂತಹ ಹೂಗಳನ್ನೆಲ್ಲ ಕಿತ್ತು ಅದೇ ಒಂದು ಪಾಟ್ ಒಳಗಡೆನೆ ಹಾಕ್ತಾ ಇರ್ತೀನಿ. ಅವಾಗ ಗಿಡನೂ ಅಷ್ಟೇ ತುಂಬ ಬುಷಿಯಾಗಿ ಗುಂಪಾಗಿ ಬೆಳೆಯುತ್ತೆ. ಆಮೇಲೆ ತುಂಬ ವರ್ಷಗಳವರೆಗೂ ಇದೇ ಒಂದು ತುಳಸಿ ಗಿಡ ಅನ್ನೋದು ಇರುತ್ತೆ. ಅದೂ ತಿಂಗಳಲ್ಲಿ ಬುಧವಾರದ ದಿನನೇ ಕಿತ್ತಾಕ್ತಾ ಇರ್ತೀನಿ. ಇನ್ನು ಗುರುವಾರದ ದಿನ ಕೀಳಬಾರ್ದು ಅಂತಾರೆ, ಮತ್ತು ಶುಕ್ರವಾರ ದಿನನೂ ಕೀಳಬಾರ್ದು ಅಂತಾರೆ. ಅದು ಪೂಜೆ ಮಾಡೋ ಗಿಡ ಅಲ್ವಾ, ಆ ಗಿಡದಲ್ಲಿ ಕೀಳಬಾರ್ದು ಅಂತ ಹೇಳ್ತಾ ಇರ್ತಾರೆ. ನೆಕ್ಸ್ಟ್ ಈಗ ಕಾರಿಡಾರೆಲ್ಲ ಕಸ ಗುಡಿಸಿ, ತುಳಸಿ ಗಿಡದಲ್ಲಿರುವಂತಹ ಹೂಗಳನ್ನೆಲ್ಲ ಕಿತ್ತಾಕಿ, ಆಮೇಲೆ ಬಾಲ್ಕನಿಗಳೆಲ್ಲ ಕಸ ಗುಡಿಸಿ ಇವಾಗ ಮನೆ ಕಸ ಗುಡಿಸ್ತಾ ಇದ್ದೀನಿ. ಹಾಗೆ ವಸಂತಕ್ಕ ಅವರು ಕಮೆಂಟ್ ಮಾಡಿದ್ರು, ಏಪ್ರಿಲ್ 10ಗೆ ನಮ್ಮಮ್ಮ ಅವ್ರದ್ದು ಬರ್ತ್ಡೇ ಇದೆ, ವಿಶ್ ಮಾಡಿ ಮಂಜು ಅಂತಂದ್ಬಿಟ್ಟು. Many more happy returns of the day ಅಮ್ಮ. ವಸಂತಕ್ಕ, ಈಗ ಅವರಿಲ್ಲ ಅಂತಂದ್ಬಿಟ್ಟು ನೀವು ಕಮೆಂಟ್ ಮಾಡಿದ್ರಿ, ಅದಕ್ಕೆ ಮುಂದಕ್ಕೆ ನಾನು ಏನು ಹೇಳಬೇಕು ಅಂತಂದ್ಬಿಟ್ಟು ನನಗೆ ಗೊತ್ತಾಗಲಿಲ್ಲ, ಹಾಗಾಗಿ ಬರೀ ವಿಶ್ ಮಾಡಿದ್ದೀನಿ ಅಷ್ಟೇ ಅಕ್ಕ. ಆಮೇಲೆ ನನಗೆ ಈ ಮನೆ ಒರೆಸೋ ದಿನ ಅಂತೂ ಅನ್ನಿಸ್ತಾ ಇರುತ್ತೆ, ಯಾರಿಗಾದರೂ ಒಬ್ಬರಿಗೆ ಈ ಮನೆ ಒರೆಸ್ಕೊಡೋದಕ್ಕೆ ಹೇಳ್ಬಿಡ್ಬೇಕಪ್ಪ ಕೆಲಸದವ್ರಿಗೆ ಅಂತಂದ್ಬಿಟ್ಟು ಅನ್ನಿಸ್ತಾ ಇರುತ್ತೆ. ಅಷ್ಟೊಂದು ಟೈಮ್ ಆಗುತ್ತೆ ನನಗಂತೂ. ಅದರಲ್ಲೂ ಶುಕ್ರವಾರ ಮತ್ತು ಸೋಮವಾರ ದಿನ ಅಂತೂ ತುಂಬ ಅಂದರೆ ತುಂಬ ಟೈಮ್ ಆಗಿಬಿಡುತ್ತೆ. ಮನೆ ಕಸ ಗುಡಿಸ್ಕೊಂಡು ಒರೆಸಿ, ಆಮೇಲೆ ಸ್ನಾನ ಮಾಡಿಕೊಂಡು ದೇವ್ರ ಪೂಜೆ ಮಾಡಿ ಟಿಫನ್ ಮಾಡಿ ಎಲ್ಲ 11 ಗಂಟೆ ಒಳಗಡೆ ಎಲ್ಲ ಮುಗಿಸ್ಬಿಡ್ಬೇಕು. ಆವಾಗ ಸಿಕ್ಕಾಪಟ್ಟೆ ಒದ್ದಾಡ್ತಾ ಇರ್ತೀನಿ. ನಾನು ಅಂದ್ಕೊಳ್ತಾ ಇರ್ತೀನಿ ತುಂಬ ಬೇಗ ಬೇಗನೆ ಮಾಡೋಣ, ಫಾಸ್ಟ್ ಫಾಸ್ಟಾಗಿ ಮಾಡೋಣ ಅಂತ ಅಂದ್ಕೊಳ್ತಾನೆ ಇರ್ತೀನಿ. ಎಷ್ಟು ಫಾಸ್ಟಾಗಿ ಮಾಡಿದ್ರು ಟೈಮ್ ಅನ್ನೋದು ಅದು ಹೆಂಗೆ ರಾಕೆಟ್ ಸ್ಪೀಡಲ್ಲಿ ಹೋಗ್ತಾ ಇರುತ್ತೆ ಅಂತಂದರೆ ಬೆಳಗಿನ ಟೈಮ್ ಅಷ್ಟೊಂದು ಸ್ಪೀಡಾಗಿ ಹೋಗ್ತಾ ಇರುತ್ತೆ. ಯಾವಾಗಲೂ ಟೈಮ್ ನೋಡೋದು ನನ್ನ ಹಸ್ಬೆಂಡ್ ಜೊತೆ ಹೇಳೋದು, ಈ ಟೈಮ್ಗೆ ಹಗ್ಗ ಹಾಕಿ ಕಟ್ಟಾಕ್ಬಿಡ್ಬೇಕಪ್ಪ, ಎಷ್ಟು ಸ್ಪೀಡಾಗಿ ಹೋಗುತ್ತೆ. ಬೆಳಗ್ಗೆಯಿಂದ ಎದ್ದಾಗಿಂದ ಕುತ್ಕೊಳ್ದೆ ಮಾಡ್ತಾನೇ ಇದ್ದೀನಿ, ಇನ್ನೂ ಮುಗೀತಾನೇ ಇಲ್ಲ. ಅಂದರೆ ಮನೆ ಒರೆಸೋಷ್ಟರಲ್ಲೇ ಇಷ್ಟೊಂದು ಟೈಮ್ ಆಗಿಬಿಟ್ಟಿದೆ ಅಲ್ವಾ ಅಂತಂದ್ಬಿಟ್ಟು ಆವಾಗ ಹಂಗಂಗೆ ಹೋಗಿ ಸ್ನಾನ ಮಾಡ್ಕೊಂಡು ಬಂದು ಮತ್ತು ದೇವ್ರ ಪೂಜೆ ಮಾಡಿ, ಆಮೇಲೆ ಹಂಗೆ ಇವ್ರಿಗೆ ಟಿಫನ್ ಮಾಡಿ ಕೊಟ್ಟು, ಆಮೇಲೆ ರಿಲ್ಯಾಕ್ಸಾಗಿ ಕೂತ್ಕೊಂಡು ಪದ್ಮಾವತಿ ಅಮ್ಮನವರ ಸ್ತೋತ್ರ ಹೇಳ್ಕೊಂಡು ಆಮೇಲೆ ಎದ್ದು ನಾನು ಆ ಟಿಫನ್ ತಿಂದು ಇನ್ನು ಪಾತ್ರೆಗಳೆಲ್ಲ ವಾಶ್ ಮಾಡಿ ಒಂದು ಸ್ವಲ್ಪ ಹೊತ್ತು ಕುತ್ಕೊಳ್ತೀನಿ, ಒಂದು ಹಾಫ್ ಆನ್ ಅವರ್ ಕುತ್ಕೊಳ್ತೀನಿ ಅಷ್ಟೇ. ಮತ್ತೆ ಹಂಗೆ ಮಧ್ಯಾಹ್ನ ಅಡುಗೆ ಮಾಡೋದಕ್ಕೆ ಟೈಮ್ ಆಗುತ್ತೆ. ಮತ್ತೆ ಹೋಗಿ ಅಡುಗೆ ಮಾಡಿ ಮತ್ತೆ ಪಾತ್ರೆಗಳೆಲ್ಲ ಬಿದ್ದಿರುತ್ತೆ, ಪಾತ್ರೆಗಳೆಲ್ಲ ವಾಶ್ ಮಾಡೋಷ್ಟರಲ್ಲಿ 2 ಗಂಟೆ 2:30 ಆಗಿಬಿಟ್ಟಿರುತ್ತೆ. ಆಮೇಲೆ ಒಂದು ಸ್ವಲ್ಪ ಟೈಮ್ ಸಿಗುತ್ತೆ. ಆ ಟೈಮಲ್ಲಿ ಏನಾದರೂ ನನಗಿಷ್ಟ ಆಗಿರುವಂತಹ ವೀಡಿಯೋಗಳನ್ನು ನೋಡಿಕೊಂಡು ಒಂದು ಸ್ವಲ್ಪ ಹೊತ್ತು ಟೈಮ್ ತಗೊಂಡು ಆಮೇಲೆ ಇನ್ನು ಉಳ್ದಿದ್ದ ಕೆಲಸಗಳೇನಾದರೂ ಕ್ಲೀನಿಂಗ್ ಕೆಲಸಗಳಿತ್ತು ಅಂತಂದರೆ ಅದನ್ನು ಮಾಡ್ಕೊಳ್ಬೇಕಾಗುತ್ತೆ. ಈ ರೀತಿಯಾಗಿ ಮನೆ ಒರೆಸೋ ದಿನ ಅಂತೂ ತುಂಬ ಅಂದರೆ ತುಂಬಾ ಕಷ್ಟ ಆಗ್ತಾ ಇರುತ್ತೆ. ನೆಕ್ಸ್ಟ್ ಈಗ ಮನೆಯೆಲ್ಲ ಕಸ ಗುಡಿಸಿದ್ದಾದಮೇಲೆ ಇನ್ನು ಕೆಲವೊಂದು ಪ್ಲೇಸುಗಳಲ್ಲೆಲ್ಲ ಮನೆ ಕಸ ಗುಡಿಸಿದ್ಮೇಲೆ ಧೂಳೆಲ್ಲ ಹೋಗಿ ಕುತ್ಕೊಂಡಿರುತ್ತಲ್ವ, ಗ್ಯಾಸ್ ಸ್ಟವ್ ಮೇಲೆ ಆಗಿರ್ಬೋದು, ಫ್ರಿಜ್ ಮೇಲೆ ಆಗಿರ್ಬೋದು, TV unit ಮೇಲೆ ಆಗಿರ್ಬೋದು, ಅಲ್ಲೆಲ್ಲ ಧೂಳನ್ನೋದು ಇರುತ್ತೆ. ಅಲ್ಲೆಲ್ಲ ಒಂದು ಸಲ ಹಂಗೆ ಧೂಳೆಲ್ಲ ಒರೆಸ್ಕೊಂಬಂದು ಇನ್ನಿವಾಗ ಟಿಫನ್ ಮಾಡೋದಕ್ಕೆ ರೆಡಿ ಮಾಡ್ತಾಯಿದ್ದೀನಿ. ಇನ್ನು ಅಕ್ಕಿ ಬಾಕ್ಸಲ್ಲಿ ಅಕ್ಕಿ ಎಲ್ಲ ಆಲ್ಮೋಸ್ಟ್ ಖಾಲಿಯಾಗಿತ್ತು. ನಾನು ದೇವ್ರಿಗೆ ಅಂತಂದ್ಬಿಟ್ಟು ಎತ್ತಿಟ್ಕೊಂಡಿರ್ತೀನಲ್ವ ಬೇರೆ ಒಂದು ಚಿಕ್ಕ ಬಾಕ್ಸಲ್ಲಿ, ಆ ಒಂದು ಬಾಕ್ಸಲ್ಲೇ ಅಕ್ಕಿ ಇರುತ್ತೆ. ಈ ಬಾಕ್ಸಲ್ಲಿ ದೊಡ್ಡ ಬಾಕ್ಸಲ್ಲಿ ಅಕ್ಕಿ ಖಾಲಿಯಾಗಿತ್ತು. ಹಾಗಾಗಿ ಆ ಒಂದು ಅಕ್ಕಿ ಬಾಕ್ಸ್ನೆಲ್ಲ ತೊಳೆದಿಟ್ಟು ಇವಾಗ ಅಡುಗೆ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಈಗ ಟಿಫನ್ ಮಾಡಿ ಎಲ್ರಿಗೂ ಇಟ್ಕೊಟ್ಟು ನಾನು ತಿಂದು ಬಟ್ಟೆಗಳೆಲ್ಲ ವಾಶ್ಗೆ ಹಾಕೋದಿತ್ತು ವಾಷಿಂಗ್ ಮಷಿನ್ಗೆ. ಆ ಬಟ್ಟೆಗಳನ್ನೆಲ್ಲ ಮಷಿನ್ಗೆ ಹಾಕಿ ನೆಕ್ಸ್ಟ್ ಇವಾಗ ಇನ್ನು ಬಟ್ಟೆಗಳು ವಾಶ್ ಆಗೋಷ್ಟರಲ್ಲಿ ಇನ್ನು ಹಿಂದಿನ ದಿನ ಬಟ್ಟೆಗಳೆಲ್ಲ ವಾಶ್ ಮಾಡಿ ಒಣಗಾಕಿರ್ತೀನಲ್ವ ಸ್ಟ್ಯಾಂಡ್ ಮೇಲೆ, ಆ ಬಟ್ಟೆಗಳನ್ನೆಲ್ಲ ಫೋಲ್ಡ್ ಮಾಡಿ ಜೋಡಿಸಿಟ್ಕೊಂಬಿಡೋಣ ವಾರ್ಡ್ರೋಬಲ್ಲಿ ಅಂತಂದ್ಬಿಟ್ಟು ಇವಾಗ ಬಟ್ಟೆಗಳನ್ನೆಲ್ಲ ಫೋಲ್ಡ್ ಮಾಡಿ ಫೋಲ್ಡ್ ಮಾಡಿ ಹಂಗೆ ಸ್ಟ್ಯಾಂಡ್ ಮೇಲೇ ಇಟ್ಕೊಳ್ತಾ ಇದ್ದೀನಿ. ಒಂದೇ ಸಲ ತೊಗೊಂಬಂದು ವಾರ್ಡ್ರೋಬಲ್ಲಿ ಜೋಡಿಸಿಟ್ಕೊಳ್ಳೋದಕ್ಕೆ ಸರಿ ಹೋಗ್ಬಿಡುತ್ತೆ ಅಂತಂದ್ಬಿಟ್ಟು.
ಈಗ ಬಟ್ಟೆಗಳನ್ನೆಲ್ಲ ಫೋಲ್ಡ್ ಮಾಡಿ ವಾರ್ಡ್ರೋಬಲ್ಲಿ ಜೋಡಿಸಿಟ್ಟಿದ್ದಾದಮೇಲೆ ಅಕ್ಕಿ ಬಾಕ್ಸ್ನ ತೊಳೆದು ನಾನು ಬುಟ್ಟಿ ಒಳಗಡೆ ಹಾಕಿದ್ನಲ್ವ, ಇನ್ನು ಬೇರೆ ಪಾತ್ರೆಗಳನ್ನು ವಾಶ್ ಮಾಡಿ ಬುಟ್ಟಿ ಒಳಗಡೆ ಹಾಕೋದಕ್ಕೆ ಜಾಗ ಸಾಕಾಗೋದಿಲ್ಲ. ಹಾಗೆ ಹೊರಗಡೆ ಒಂದು ಸ್ವಲ್ಪ ಬಿಸಿಲಿದೆ ಅಲ್ವಾ, ಬಿಸಿಲಲ್ಲಿ ಬಾಕ್ಸನ್ನು ಒಂದು ಸ್ವಲ್ಪ ಹೊತ್ತು ಒಣಗಿಸೋಣ ಅಂತಂದ್ಬಿಟ್ಟು ಈ ಒಂದು ಅಕ್ಕಿ ಬಾಕ್ಸನ್ನು ತೊಗೊಂಡೋಗಿ ಯುಟಿಲಿಟಿಯಲ್ಲಿ ಇಟ್ಟು ಇವಾಗ ಪಾತ್ರೆಗಳನ್ನೆಲ್ಲ ವಾಶ್ ಮಾಡಿ ವಾಶ್ ಮಾಡಿ ಬುಟ್ಟಿ ಒಳಗಡೆ ಹಾಕ್ತಾಯಿದ್ದೀನಿ. ಇನ್ನು ಮಧ್ಯಾಹ್ನ ಅಡುಗೆಗೆ ಬಂದುಬಿಟ್ಟು ಚಪಾತಿ ಮತ್ತು ಮೆಂತ್ಯ ಪಪ್ಪು ಸಾಂಬಾರನ್ನು ಮಾಡ್ತಾಯಿದ್ದೀನಿ. ಇವಾಗ ಮೆಂತ್ಯ ಪಪ್ಪು ಸಾಂಬಾರು ನಾನು ಯಾವ ರೀತಿಯಾಗಿ ಮಾಡ್ತಾಯಿದ್ದೀನಿ ಅಂತಂದ್ಬಿಟ್ಟು ಹಾಗೆ ವಿಡಿಯೋ ಶೇರ್ ಮಾಡ್ತಾಯಿದ್ದೀನಿ. ಗ್ಯಾಸ್ ಸ್ಟವ್ ಮೇಲೆ ಒಂದು ಕಡಾಯನ್ನು ಇಟ್ಟು ಕಡಾಯಿ ಒಳಗಡೆ ಒಂದು ಸ್ವಲ್ಪ ಎಣ್ಣೆಯನ್ನು ಹಾಕಿ, ಎಣ್ಣೆ ಬಿಸಿ ಆದಮೇಲೆ ಒಂದು ಸ್ವಲ್ಪ ಸಾಸಿವೆಯನ್ನು ಹಾಕಿದೆ. ಅದ್ರ ಜೊತೆಗೆ ಜೀರಿಗೆ ಹಾಕಬೇಕಾಗಿತ್ತು, ಆದರೆ ನಾನು ಜೀರಿಗೆ ಹಾಕೋದು ಮರ್ತೋಗ್ಬಿಟ್ಟೆ. ಅದಾದಮೇಲೆ ಕರಿಬೇವಿನ ಸೊಪ್ಪನ್ನು ಹಾಕಿಬಿಟ್ಟು ಆಮೇಲೆ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿರುವಂತಹ ಬೆಳ್ಳುಳ್ಳಿಯನ್ನು ಹಾಕಿ ಒಂದು ಸ್ವಲ್ಪ ಹೊತ್ತು ಫ್ರೈ ಮಾಡಿ, ಆಮೇಲೆ ಬ್ಯಾಡಗಿ ಮೆಣಸಿನ್ಕಾಯನ್ನು ಹಾಕಿ ಒಂದು ಸ್ವಲ್ಪ ಹೊತ್ತು ಫ್ರೈ ಮಾಡಿ, ಆಮೇಲೆ ಈರುಳ್ಳಿಯನ್ನು ಹಾಕಿ ಒಂದು ಸ್ವಲ್ಪ ಹೊತ್ತು ಫ್ರೈ ಮಾಡಿ, ಟೊಮೊಟೊ ಹಣ್ಣು ಹಾಕಿ, ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಸ್ವಲ್ಪ ಅರಿಶಿಣದ ಪುಡಿಯನ್ನು ಹಾಕಿ ಒಂದು ಸ್ವಲ್ಪ ಹೊತ್ತು ಲೋ ಫ್ಲೇಮಲ್ಲೇ ಫ್ರೈ ಮಾಡಿಕೊಂಡು ಅದಾದಮೇಲೆ ಇವಾಗ ಮೆಂತ್ಯ ಸೊಪ್ಪನ್ನು ನಾನು ಈ ರೀತಿಯಾಗಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೆ. ಈ ಮೆಂತ್ಯ ಸೊಪ್ಪನ್ನು ಹಾಕ್ಬಿಟ್ಟು ಒಂದು ಸ್ವಲ್ಪ ಹೊತ್ತು ಹಾಗೆ ಫ್ರೈ ಮಾಡ್ತಾಯಿದ್ದೀನಿ. ಲೋ ಫ್ಲೇಮಲ್ಲೇ ಇಟ್ಕೊಂಡಿದ್ದೀನಿ, ಸೊಪ್ಪನ್ನೋದು ಬೇಯಬೇಕಲ್ವಾ. ನೆಕ್ಸ್ಟ್ ಇವಾಗ ಸಾಂಬಾರು ಪುಡಿ ಒಂದು 2 ಟೇಬಲ್ ಸ್ಪೂನಷ್ಟು ಹಾಕ್ತಾಯಿದ್ದೀನಿ ರುಚಿಗೆ ತಕ್ಕಷ್ಟು. ಆಮೇಲೆ ಹಾಗೆ ಹುಣಸೆ ಹಣ್ಣಿನ ರಸನೂ ಹಾಕ್ತಾಯಿದ್ದೀನಿ. ಇದೆಲ್ಲ ಹಾಕಿದ್ಮೇಲೆ ಒಂದು ಸ್ವಲ್ಪ ಹೊತ್ತು ಬೇಯೋದಕ್ಕೆ ಬಿಟ್ಟು ಇನ್ನು ನಾನು ತೊಗರಿಬೇಳೆ ಪಪ್ಪನ್ನು ಇವಾಗ ಹಾಕ್ತಾಯಿದ್ದೀನಿ. ಮೊದಲೇ ನಾನು ಬೇಯಿಸಿಟ್ಕೊಂಡಿದ್ದೆ ಒಂದು ಚಿಕ್ಕ ಕುಕ್ಕರಲ್ಲಿ. ಈ ಒಂದು ತೊಗರಿಬೇಳೆ ಪಪ್ಪನ್ನು ಹಾಕ್ಬಿಟ್ಟು ಒಂದು ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡಿಕೊಟ್ಟು ನನಗೆ ತಿಕ್ನೆಸ್ ಎಷ್ಟು ಬೇಕೋ ಅಷ್ಟು ನೀರನ್ನು ಸೇರಿಸ್ಕೊಂಡು ಆ ಕಡೆ ಇನ್ನು ಕುದಿಯೋದಕ್ಕೆ ಇಟ್ಬಿಟ್ಟು ಇನ್ನು ಈ ಕಡೆ ನಾನು ಚಪಾತಿಯನ್ನು ಮಾಡ್ತಾಯಿದ್ದೀನಿ. ತುಂಬ ಅಂದರೆ ತುಂಬಾ ಟೇಸ್ಟಿಯಾಗಿತ್ತು ಈ ಒಂದು ಮೆಂತ್ಯ ಪಪ್ಪು ಸಾಂಬಾರು ಅನ್ನೋದು ಚಪಾತಿಗೆ ಮತ್ತು ದೋಸೆಗೂ ಚೆನ್ನಾಗಿರ್ಬೋದೇನೋ. ನಾನು ಯಾವಾಗ ಮಾಡಿದ್ರು ಚಪಾತಿ ಜೊತೆಗೇ ಮಾಡ್ತಾ ಇರ್ತೀನಿ. ಮತ್ತು ರೈಸ್ಗೂ ಅಷ್ಟೇ ತುಂಬ ಚೆನ್ನಾಗಿರುತ್ತೆ ಈ ಒಂದು ಮೆಂತ್ಯ ಪಪ್ಪು ಸಾಂಬಾರು ಅನ್ನೋದು. ನೆಕ್ಸ್ಟ್ ಇವಾಗ ಚಪಾತಿ ಎಲ್ಲ ಮಾಡಿದ್ದಾದಮೇಲೆ ಇವಾಗ ಎಲ್ರಿಗೂ ಮಧ್ಯಾಹ್ನ ಊಟ ಇಟ್ಕೊಡ್ತಾ ಇದ್ದೀನಿ.
ಇನ್ನು ನನ್ನ ಹಸ್ಬೆಂಡ್ ಅಂತೂ ಚಪಾತಿಗಳನ್ನು ತಿನ್ನೋದಿಲ್ವಲ್ಲ, ಹಾಗಾಗಿ ಅವ್ರಿಗೆ ರೈಸು ಮತ್ತು ಬಸ್ಸಾರಿತ್ತು, ಅದನ್ನೇ ಇಟ್ಕೊಡ್ತಾ ಇದ್ದೀನಿ. ಅದ್ರ ಜೊತೆಗೆ ಸೌತೆಕಾಯಿ ಮತ್ತು ಒಂದು ಸ್ವಲ್ಪ ಕಡಲೆ ಹಸಿಟ್ಟು ಮಿಕ್ಸ್ ಮಾಡಿರೋದಿತ್ತು ಬಜ್ಜಿಗೆ, ಆ ಒಂದು ಬಜ್ಜಿಗಳನ್ನು ಹಾಕ್ಕೊಟ್ಟೆ ಅವ್ರ ಊಟಕ್ಕೆ. ಅವ್ರಿಗೆಲ್ಲ ಊಟ ಇಟ್ಕೊಟ್ಟಿದ್ದಾದಮೇಲೆ ನಾನು ಊಟ ಮಾಡಿ ಪಾತ್ರೆಗಳೆಲ್ಲ ವಾಶ್ ಮಾಡಿದೆ. ನೆಕ್ಸ್ಟ್ ಈಗ ಸಂಜೆ ಮೇಲೆ ನಮ್ಮ ಪಕ್ಕದ ಮನೆಯವರು ಅವ್ರ ಮನೆಯಲ್ಲಿರೋ ಅಕ್ವೇರಿಯಂನ ತಗೊಂಬಂದು ಕೊಟ್ಟೋದ್ರು. ಈಗ ಈ ಒಂದು ಅಕ್ವೇರಿಯಂನ ಎಲ್ಲಿಡೋದು ಅಂತಂದ್ಬಿಟ್ಟು ಸೆಟ್ ಮಾಡ್ತಾ ಇದ್ದೀನಿ. ಯಾಕೆ ಕೊಟ್ಟೋದ್ರು ಅಂತಂದರೆ ಅವರು ಮಧ್ಯಾಹ್ನ ಹಂಗೆ ಬಂದು ಕೇಳಿದ್ರು, ನನಗೆ ನಿಮ್ಮ ಕಡೆಯಿಂದ ಒಂದು ಹೆಲ್ಪ್ ಬೇಕು ಅಂತ ಕೇಳಿದ್ರು. ಏನು ಹೇಳಿ ಮಾಡಿಕೊಡ್ತೀನಿ ಅಂತಂದ್ಬಿಟ್ಟು ಹೇಳಿದೆ. ಏನಿಲ್ಲ, ನಾವೊಂದು 3-4 ದಿನ ಮಟ್ಟಿಗೆ ಊರಿಗೆ ಹೋಗ್ತಾ ಇದ್ದೀವಿ. ನಮ್ಮ ಮನೆಯಲ್ಲಿರೋ ಅಕ್ವೇರಿಯಂ ಒಳಗಡೆ ಒಂದು 4-5 ಮೀನುಗಳಿದೆ. ಚಿಕ್ಕ ಮೀನುಗಳೊಂದು 3 ಇದೆ, ದೊಡ್ಡ ಮೀನುಗಳೊಂದು 2 ಇದೆ. ಆ ಮೀನುಗಳಿಗೆ ಫುಡ್ ಹಾಕಬೇಕು. ಆ ಒಂದು ಅಕ್ವೇರಿಯಂನ ನಿಮ್ಮ ಮನೆಗೆ ಕೊಟ್ಟೋಗ್ತೀವಿ, ನೀವು ಫುಡ್ ಹಾಕಿ, ನಾವು ಬರೋದು ಮಂಡೇ ಹಂಗಾಗುತ್ತೆ, ಇವಾಗ ಸಂಜೆ ಹಂಗೆ ಹೋಗ್ತೀವಿ ಅಂತಂದ್ಬಿಟ್ಟು ಹೇಳಿದ್ರು. ಅಷ್ಟೇ ತಾನೇ ತೊಗೊಬಂದು ಕೊಟ್ಟೋಗಿ, ಅದರಲ್ಲಿ ಏನಿದೆ ಅಂತಂದ್ಬಿಟ್ಟು ಹೇಳಿದೆ. ಹಾಗಾಗಿ ಅವರು ತೊಗೊಂಬಂದು ಕೊಟ್ಟೋದ್ರು. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿದೆ ಅಲ್ವಾ ಮೀನುಗಳಂತೂ. ನನಗಂತೂ ಆ ವೈಟ್ ಮೀನು, ಯೆಲ್ಲೋ ಮೀನು ತುಂಬ ಇಷ್ಟ ಆಯಿತು. ಆಮೇಲೆ ಅವರು ಒಂದು ಬ್ಲ್ಯಾಕ್ ಮೀನನ್ನು ತೊಗೊಂಬಂದಿದ್ರಂತೆ. ಆ ಬ್ಲ್ಯಾಕ್ ಮೀನು ಮರಿಗಳು ಹಾಕಿತ್ತಂತೆ, 3 ಮರಿಗಳು ಹಾಕಿದೆ ಅಂತಂದ್ಬಿಟ್ಟು ಹೇಳ್ತಾ ಇದ್ರು. ಅದಲ್ಲದೆ ವಾಸ್ತು ಪ್ರಕಾರ ಮನೆಯಲ್ಲಿ ಮೀನುಗಳನ್ನು ಇಟ್ಕೊಂಡ್ರೆ ತುಂಬಾ ಒಳ್ಳೆಯದು ಅಂತ ಹೇಳ್ತಾ ಇರ್ತಾರೆ. ಯಾಕಂದರೆ ನಮ್ಮ ಮನೆಗೆ ಏನಾದರೂ ನೆಗೆಟಿವ್ ಎನರ್ಜಿ ಆಗ್ತಾ ಇದೆ ಅಂತಂದರೆ ಮೊದಲು ಸೂಚನೆಗಳು ಕೊಡೋದೇ ತುಳಸಿ ಗಿಡ ಒಂದು, ಅದಾದಮೇಲೆ ಮೀನುಗಳಿದ್ರೆ ಮೀನುಗಳ ಮೇಲೆ ಬೀಳುತ್ತಂತೆ. ಹಾಗಾಗಿ ಇಟ್ಕೊಂಡ್ರೆ ಒಳ್ಳೆಯದು ಅಂತ ಹೇಳ್ತಾ ಇರ್ತಾರೆ. ಅದಕ್ಕೆ ನಾನು ನನ್ನ ಹಸ್ಬೆಂಡ್ನ ಕೇಳಿದೆ, ನಾವು ತೊಗೊಂಬರೋಣವಾ ಒಂದು ಚಿಕ್ಕ ಅಕ್ವೇರಿಯಮ್ ಅಂತಂದ್ಬಿಟ್ಟು ಕೇಳಿದ್ದಕ್ಕೆ, ಇಲ್ಲ ಇಲ್ಲಮ್ಮ ಬೇಡ ಅದೆಲ್ಲನೂ, ಈ ರೀತಿಯ ಊರುಗಳಿಗೆ ಹೋದಾಗ ನಮಗೂ ಕಷ್ಟ ಆಗುತ್ತೆ, ನಾವು ಬೇರೆಯವ್ರಿಗೆ ಹೇಳಿ ಕೊಟ್ಟೋಗ್ಬೇಕಾಗುತ್ತೆ, ಬೇಡ ಬೇಡ ಅಂತಂದ್ಬಿಟ್ಟು ಹೇಳಿದ್ರು. ನನಗೆ ಈ ಬೆಕ್ಕು ಸಾಕೋದು ಮತ್ತು ನಾಯಿಗಳು ಸಾಕೋದು, ಪಕ್ಷಿಗಳನ್ನು ಸಾಕೋದು, ಹಾಗೆ ಈ ರೀತಿಯಾಗಿ ಮೀನುಗಳನ್ನು ಸಾಕೋದು ಅಂತಂದರೆ ತುಂಬ ಅಂದರೆ ತುಂಬಾ ಇಷ್ಟ ಆಗುತ್ತೆ. ಅದರಲ್ಲೂ ನನಗೆ ನಾಯಿ ಸಾಕೋದು ಅಂತಂದರೆ ತುಂಬ ಅಂದರೆ ತುಂಬಾ ಇಷ್ಟ ಆಗುತ್ತೆ. ಆದರೆ ನನ್ನ ಹಸ್ಬೆಂಡ್ ಅಂತೂ ಒಪ್ಪೋದೇ ಇಲ್ಲ, ಇಲ್ಲ ಇಲ್ಲ ಬೇಡ ಆಗೋದಿಲ್ಲ, ಅವುಗಳನ್ನೆಲ್ಲ ಇಟ್ಕೊಂಡಿದ್ದೀವಿ ಅಂತಂದರೆ ಎಲ್ಲೂ ಆರಾಮಾಗಿ ಹೋಗೋದಕ್ಕಾಗೋದಿಲ್ಲ, ಹೋದ್ಮೇಲೆ ಒಂದು ಸ್ವಲ್ಪ ದಿನ ಇರೋದಕ್ಕೂ ಆಗೋದಿಲ್ಲ, ಗಡಿಬಿಡಿಯಲ್ಲಿ ಹೋಗ್ಬೇಕಾಗುತ್ತೆ, ಹಂಗೆ ಬರಬೇಕಾಗುತ್ತೆ, ಇಲ್ಲ ಅಂತಂದರೆ ಅವುಗಳ್ನು ಜೊತೆಯಲ್ಲಿ ಕರ್ಕೊಂಡೋಗಿ ಮತ್ತೆ ಬರಬೇಕಾಗುತ್ತೆ, ಅವೆಲ್ಲ ಏನೂ ಬೇಡಮ್ಮ, ಒಂದು ಸ್ವಲ್ಪ ಕಷ್ಟ ಆಗುತ್ತೆ, ಬೇಡ ಬೇಡ ಅಂತಂದ್ಬಿಟ್ಟು ಹೇಳ್ತಾ ಇರ್ತಾರೆ. ಆಮೇಲೆ ನನ್ನ ಹಸ್ಬೆಂಡೂ ಅಷ್ಟೇ ಸುಮಾರು ಸಲ ಅವರೇ ಹೇಳಿದ್ದಾರೆ, ಮನೆಯಲ್ಲಿ ಮೀನುಗಳನ್ನು ಸಾಕೋದ್ರಿಂದ ತುಂಬ ಅಂದರೆ ತುಂಬಾ ಒಳ್ಳೆಯದು, ವಾಸ್ತು ಪ್ರಕಾರನೂ ಅಷ್ಟೇ ತುಂಬ ಒಳ್ಳೆಯದು ಅಂತಂದ್ಬಿಟ್ಟು ಹೇಳ್ತಾ ಇರ್ತಾರೆ ಅಂತಂದ್ಬಿಟ್ಟು ಅವರೇ ಹೇಳ್ತಾ ಇರ್ತಾರೆ. ಆದರೆ ಅವ್ರದ್ದು ಮೀನರಾಶಿ ಆಗಿರೋದ್ರಿಂದ ಮೀನರಾಶಿಯವರು ಮೀನುಗಳನ್ನು ಒಂದು ಏನಂತಾರೆ, ಈ ರೀತಿಯಾಗಿ ಕಟ್ಟಾಕಿ ಸಾಕ್ದಂಗೆ ಅನಿಸುತ್ತಂತೆ. ಅವ್ರು ಏನಿದ್ರು ತಗೊಂಡೋಗಿ ಎಲ್ಲಾದರೂ ನದಿಗಳಲ್ಲಿ, ಕೆರೆಗಳಲ್ಲಿ ತಗೊಂಡೋಗಿ ಆ ಮೀನುಗಳನ್ನು ಸ್ವತಂತ್ರವಾಗಿ ಬಿಡಬೇಕಂತೆ. ಆವಾಗ ಅವ್ರಿಗೆ ಒಳ್ಳೆಯದಾಗುತ್ತಂತೆ. ಹಾಗಾಗಿ ಅವರು ಈ ರೀತಿಯಾಗಿ ಕಟ್ಟಾಕಿ ಸಾಕೋದಕ್ಕೆ ಇಷ್ಟಪಡೋದಿಲ್ಲ. ಈ ರೀತಿಯಾಗಿ ಅವ್ರು ಹೇಳ್ದಾಗೆಲ್ಲ ನಾನು ಹೇಳ್ತಾ ಇರ್ತೀನಿ, ನೀವು ಸಾಕಬೇಡಿ, ನನಗೆ ತೊಗೊಂಬಂದು ಕೊಡಿ, ನಾನು ಸಾಕ್ತೀನಿ ಅಂತಂದ್ಬಿಟ್ಟು ಹೇಳ್ತಾ ಇರ್ತೀನಿ. ಆದರೆ ಇಲ್ಲ, ನನಗೆ ಈ ರೀತಿಯಾಗಿ ಬಂಧಿಸಿ ಸಾಕೋದಕ್ಕೆ ಇಷ್ಟ ಆಗೋದಿಲ್ಲ ಅಂತಂದ್ಬಿಟ್ಟು ಹೇಳ್ತಾ ಇರ್ತಾರೆ. ಆಮೇಲೆ ಈ ಪಕ್ಷಿಗಳಲ್ಲಿ ಲವ್ ಬರ್ಡ್ಸ್ ಅಂತ ಬರುತ್ತಲ್ವ, ಅವನ್ನ ಅವು ಆರೋದಿಲ್ವಲ್ಲ, ಅವನ್ನ ಸಾಕ್ಬೋದು ಅಂತ ಹೇಳ್ತಾ ಇರ್ತಾರೆ. ಅದನ್ನು ಕೇಳ್ತಾ ಇರ್ತೀನಿ. ಅಟ್ಲೀಸ್ಟ್ ಅವು ತೊಗೊಂಬಂದು ಸಾಕ್ಬೋದಂತೆ, ಅದೇನು ದೋಷ ಇಲ್ವಂತೆ, ಸಾಕೋಣ ಅಂತಂದ್ಬಿಟ್ಟು ಕೇಳ್ತಾ ಇರ್ತೀನಿ. ಅದನ್ನು ಅಷ್ಟೇ ಒಪ್ಪೋದಿಲ್ಲ ಅವರು. ಬೇಡ ಬೇಡಮ್ಮ, ಅವೆಲ್ಲ ಸ್ವತಂತ್ರವಾಗಿ ಹಂಗೆ ಹಾರಾಡ್ಕೊಂಡಿರಲಿ, ಅವೆಲ್ಲ ಬೇಡ ಅಂತಂದ್ಬಿಟ್ಟು ಹೇಳ್ತಾ ಇರ್ತಾರೆ. ಇನ್ನು ನೆಕ್ಸ್ಟು ನೈಟ್ ಅಡುಗೆಗೆ ಬಂದುಬಿಟ್ಟು ಮಧ್ಯಾಹ್ನ ಮಾಡಿರೋ ಪಪ್ಪು ಸಾಂಬಾರು ಇತ್ತಲ್ವ, ಮೆಂತ್ಯ ಪಪ್ಪು ಸಾಂಬಾರು ಅದೇ ಇತ್ತು. ಮತ್ತು ಚಪಾತಿ ಹಸಿಟ್ಟಿತ್ತು, ಅದಕ್ಕೇ ಚಪಾತಿಗಳನ್ನು ಮಾಡಿದೆ. ಮಾಡಿದ್ದಾದಮೇಲೆ ಪಾತ್ರೆಗಳೆಲ್ಲ ವಾಶ್ ಮಾಡಿ ಇನ್ನು ಚಿಮ್ನಿ ಕ್ಲೀನ್ ಮಾಡೋದಿತ್ತು, ಅದನ್ನು ಕ್ಲೀನ್ ಮಾಡಿದೆ. ನೆಕ್ಸ್ಟ್ ಈಗ ಕೆಲಸ ಎಲ್ಲ ಮಾಡಿದ್ದಾದಮೇಲೆ ಶಿಂಕ್ ವಾಶ್ ಮಾಡಿ, ಕೌಂಟರ್ ಟಾಪ್ ಎಲ್ಲ ಒರೆಸಿ, ಮತ್ತು ಗ್ಯಾಸ್ ಸ್ಟವ್ ಎಲ್ಲ ಒರೆಸಿ, ಇವಾಗ ಕೆಳಗಡೆ ಇರೋ ಕ್ಯಾಬಿನೆಟ್ಸ್ ಎಲ್ಲ ಒರೆಸ್ತಾ ಇದ್ದೀನಿ. ಹಾಗೆ ಮೇಲ್ಗಡೆ ಗ್ಲಾಸ್ ಡೋರ್ಸ್ ಇದೆ ಅಲ್ವಾ, ಅದನ್ನು ಅಷ್ಟೇ ಒರೆಸ್ಕೊಂಡ್ಬಿಡ್ತೀನಿ. ಅವಾಗವಾಗ ಒರೆಸ್ತಾನೆ ಇರ್ತೀನಿ, ಫುಲ್ಲು ಡೀಪಾಗಿ ಕ್ಲೀನ್ ಮಾಡ್ತಾ ಇರ್ತೀನಿ. ನೆಕ್ಸ್ಟ್ ಈಗ ನೆಕ್ಸ್ಟ್ ಡೇ ಮಾರ್ನಿಂಗ್ ಇನ್ನು ಟಿಫನ್ ಮಾಡಬೇಕಲ್ವಾ, ಟಿಫನ್ ಮಾಡೋದಕ್ಕಿಂತ ಮುಂಚೆ ಇವಾಗ ಚಿಮ್ನಿ ಒಳಗಡೆ ಈ ಒಂದು ಪಾಟ್ಸನ್ನು ತೆಗ್ದಿದ್ನಲ್ವ, ಈ ಒಂದು ಪಾಟ್ಸನ್ನು ಸೆಟ್ ಮಾಡ್ತಾ ಇದ್ದೀನಿ. ಈಗ ಇಲ್ಲಿ ನೋಡ್ತಾ ಇರ್ಬೋದು, ಆದಷ್ಟು ತಿಂಗ್ಳಿಗೊಂದ್ಸಲನೋ ಇಲ್ಲ 2 ತಿಂಗ್ಳಿಗೊಂದ್ಸಲನೋ ಈ ಒಂದು ಚಿಮ್ನಿನ ಅವಾಗವಾಗ ಕ್ಲೀನ್ ಮಾಡ್ತಾ ಇದ್ದರೆ ಅಷ್ಟೊಂದು ಗಲೀಜಾಗೋದಿಲ್ಲ. ಇಲ್ಲ ಅಂತಂದರೆ ವಿಪರೀತ ಜಿಡ್ಡನ್ನೋದು ಕೂತ್ಕೊಳ್ಳುತ್ತೆ. ಮತ್ತು ಎಷ್ಟು ಉಜ್ಜಿ ಉಜ್ಜಿ ವಾಶ್ ಮಾಡಿದ್ರೂ ಅದು ಹೋಗೋದಿಲ್ಲ, ಅಷ್ಟೊಂದು ಕಷ್ಟ ಆಗ್ಬಿಡುತ್ತೆ. ಹಾಗಾಗಿ ಅವಾಗವಾಗ ತೆಗೆದು ಕ್ಲೀನ್ ಮಾಡ್ತಾ ಇದ್ದರೆ ನಮಗೇನೆ ಕೆಲಸ ಅನ್ನೋದು ಕಡಿಮೆ ಆಗುತ್ತೆ. ಇವಾಗ ನೋಡ್ತಾ ಇರ್ಬೋದು ಎಷ್ಟು ನೀಟಾಗಿ ಕಾಣಿಸ್ತಾ ಇದೆ ಅಲ್ವಾ. ನೆಕ್ಸ್ಟ್ ಈಗ ಬೆಳಗ್ಗೆ ಟಿಫನ್ಗೆ ಅಂತಂದ್ಬಿಟ್ಟು ಇವಾಗ ನಾನು ಮೊಸರನ್ನ ಮಾಡ್ತಾಯಿದ್ದೀನಿ. ಒಗ್ಗರಣೆ ಎಲ್ಲ ಹಾಕ್ಬಿಟ್ಟು ಮತ್ತು ರೈಸ್, ಬಿಸಿ ರೈಸ್ ಇರುತ್ತಲ್ವ, ಅದೆಲ್ಲ ರೈಸ್ನೆಲ್ಲ ಮಿಕ್ಸ್ ಮಾಡಿ ಒಂದು ಸ್ವಲ್ಪ ಹೊತ್ತು ಆರೋದಕ್ಕೆ ಬಿಟ್ಟು ಇವಾಗ ರೈಸ್ ಎಲ್ಲ ಆರಿತ್ತು. ಇವಾಗ ಮೊಸರು ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಹಾಗೆ ಇದ್ರ ಜೊತೆಗೆ ಇನ್ನು ಹಬ್ಬಕ್ಕೆ ಫ್ರೂಟ್ಸ್ ಎಲ್ಲ ತೊಗೊಂಬಂದಿದ್ನಲ್ವ, ಹಾಗಾಗಿ ದಾಳಿಂಬೆ ಇತ್ತು. ದಾಳಿಂಬೆ ಎಲ್ಲನೂ ಸುಲಿದು ಇವಾಗ ದಾಳಿಂಬೆ ಕಾಳನ್ನೆಲ್ಲ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿ ಕಾಣ್ತಾ ಇದೆ ಅಲ್ವಾ ಮೊಸರನ್ನ ಅನ್ನೋದು ದಾಳಿಂಬೆ ಕಾಳನ್ನು ಹಾಕಿದ್ಮೇಲೆ. ಇವಾಗ ಮಿಕ್ಸ್ ಮಾಡಿದ್ದಾದಮೇಲೆ ಇವಾಗ ಎಲ್ರಿಗೂ ಟಿಫನ್ ಇಟ್ಕೊಡ್ತಾ ಇದ್ದೀನಿ.
ನೆಕ್ಸ್ಟ್ ಈಗ ಟಿಫನ್ ಎಲ್ಲ ತಿಂದಿದ್ದಾದಮೇಲೆ ಪಾತ್ರೆಗಳೆಲ್ಲ ವಾಶ್ ಮಾಡಿ ಇನ್ನು ಬೆಡ್ಸ್ಪೆಡ್ಡೆಲ್ಲ ವಾಶ್ ಮಾಡೋದಕ್ಕೆ ಮಷೀನ್ ಒಳಗಡೆ ಹಾಕಿದ್ದೆ. ಇವಾಗ ಈ ಬೆಡ್ಸ್ಪೆಡ್ಡೆಲ್ಲ ವಾಶ್ ಆಗಿತ್ತು. ಇವಾಗ ತೊಗೊಂಬಂದು ಟೆರೇಸ್ ಮೇಲೆ ತಂತಿಗಳ ಮೇಲೆ ಒಣಗಾಕ್ತಾ ಇದ್ದೀನಿ. ಅಲ್ಲೇ ಬಾಲ್ಕನಿಯಲ್ಲಿ ಸ್ಟ್ಯಾಂಡ್ ಮೇಲೆ ಅಷ್ಟೊಂದು ಜಾಗ ಇಲ್ಲ ಸ್ಟ್ಯಾಂಡ್ ಮೇಲೆ ಒಣಗಾಕೋದಕ್ಕೆ. ಈ ಒಂದು ಬೆಡ್ಸ್ಪೆಡ್ಗಳನ್ನ ಮಾತ್ರ ತೊಗೊಂಬಂದು ಟೆರೇಸ್ ಮೇಲೆ ತಂತಿಗಳ ಮೇಲೆ ಒಣಗಾಕ್ತೀನಿ. ಇನ್ನು ಮಾಮೂಲಿ ಉಳ್ದಂತೆ ಬಟ್ಟೆಗಳು ನಾನು ಸ್ಟ್ಯಾಂಡ್ ಮೇಲೇ ಒಣಗಾಕ್ತಾ ಇರ್ತೀನಿ. ಇನ್ನು ನಾನು ಆಗಲೇ ಹೇಳಿದ್ನಲ್ವ ಅಕ್ವೇರಿಯಂ ಬಗ್ಗೆ, ಸಾಧ್ಯ ಆದರೆ ಮನೆಯಲ್ಲಿ ಅಕ್ವೇರಿಯಮ್ಮನ್ನು ಇಟ್ಕೊಳ್ಳಿ. ಅದು ತುಂಬ ಅಂದರೆ ತುಂಬಾ ಒಳ್ಳೆಯದು, ನೋಡೋದಕ್ಕೂ ತುಂಬ ಚೆನ್ನಾಗಿರುತ್ತೆ. ಆಮೇಲೆ ವಾಸ್ತು ಪ್ರಕಾರನೂ ಅಷ್ಟೇ ತುಂಬ ಒಳ್ಳೆಯದಂತೆ. ಈ ರೀತಿಯಾಗಿ ಅವ್ರು ಇಟ್ಕೊಂಡಿದ್ದಾರಲ್ವ ಚಿಕ್ಕ ಒಂದು ಬೌಲು, ಆ ಒಂದು ಬೌಲಲ್ಲಿ ಇಟ್ಕೊಂಡ್ರೇ ಸಾಕಂತೆ. ಒಂದು 3-4 ಮೀನುಗಳನ್ನು ಸಾಕಿದ್ರು ಒಳ್ಳೆಯದೇ ಅಂತಂದ್ಬಿಟ್ಟು ಹೇಳ್ತಾ ಇರ್ತಾರೆ. ನನಗೆ ತುಂಬ ಇಷ್ಟನೇ. ಆದರೆ ನನ್ನ ಹಸ್ಬೆಂಡು ಅವರು ರಾಶಿ ಪ್ರಕಾರ ಮೀನುಗಳನ್ನು ಈ ರೀತಿಯಾಗಿ ಬಂಧಿಸಿ ಸಾಕಬಾರ್ದು ಅಂತಂದ್ಬಿಟ್ಟು ಹೇಳಿದಾರಂತೆ. ಹಾಗಾಗಿ ಅವರು ಸಾಕೋದಕ್ಕೆ ಇಷ್ಟಪಡೋದಿಲ್ಲ. ಇನ್ನು ಅವರು ಸಾಕೋದಕ್ಕೆ ಇಷ್ಟಪಡೋದಿಲ್ಲ ಅಂತಂದರೆ ಇನ್ನು ನಮ್ಮ ಮನೆ ಒಳಗಡೆ ತೊಗೊಂಬರೋದಕ್ಕಾಗೋದಿಲ್ಲ. ಸಾಧ್ಯವಾದರೆ ಸಾಕೋದಕ್ಕೆ ಇಷ್ಟ ಇದೆ ಅಂತಂದರೆ ಮನೇಲಿ ಇಟ್ಕೊಳ್ಳಿ, ತುಂಬ ಅಂದರೆ ತುಂಬಾ ಒಳ್ಳೆಯದು. ನೆಕ್ಸ್ಟ್ ಈಗ ಟೆರೇಸ್ ಮೇಲೆ ಬೆಡ್ಸ್ಪೆಡ್ನೆಲ್ಲ ಒಣಗಾಕಿ ಬಂದ ಮೇಲೆ ಇನ್ನು ಮಧ್ಯಾಹ್ನ ಅಡುಗೆ ಮಾಡೋದಕ್ಕೆ ಒಂದು ಸ್ವಲ್ಪ ಟೈಮ್ ಇತ್ತು. ಇನ್ನು ಇವಾಗ ಆರೆಂಜ್ ಎಲ್ಲ ಸುಲಿದು ಜ್ಯೂಸ್ ಮಾಡೋಣ ಅಂತಂದ್ಬಿಟ್ಟು ಇವಾಗ ಆರೆಂಜನ್ನೆಲ್ಲ ಸುಲಿದು ಮಿಕ್ಸಿ ಜಾರ್ ಒಳಗಡೆ ಹಾಕ್ತಾಯಿದ್ದೀನಿ. ಆರೆಂಜ್ ಜ್ಯೂಸ್ ಮಾಡೋಣ ಅಂತಂದ್ಬಿಟ್ಟು. ನಾನಾಗಿದ್ದರೆ ಹಂಗೆ ತಿನ್ಕೊಂಡ್ಬಿಡ್ತಾ ಇದ್ದೆ, ಆದರೆ ನನ್ನ ಹಸ್ಬೆಂಡ್ಗೆ ಜ್ಯೂಸ್ ಮಾಡಿಕೊಟ್ರೆ ಇಷ್ಟಪಡ್ತಾರೆ. ನನಗೆ ಕೆಲಸ ಜಾಸ್ತಿ ಆಗುತ್ತೆ ಅಂತಂದ್ಬಿಟ್ಟು ಬೇಡ ಬಿಡಮ್ಮ ಅಂತ ಹೇಳ್ತಾ ಇರ್ತಾರೆ. ಇಲ್ಲ ಪರವಾಗಿಲ್ಲ ಜ್ಯೂಸ್ ಮಾಡಿಕೊಡ್ತೀನಿ ಅಂತಂದ್ಬಿಟ್ಟು ಜ್ಯೂಸ್ ಮಾಡಿಕೊಟ್ಟೆ. ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ಏನಾದರೂ ನಿಮಗೆ ಒಂದು ಸ್ವಲ್ಪನಾದರೂ ಇಷ್ಟ ಆಗಿದರೆ, ಮೋಟಿವೇಶನ್ ಅನಿಸಿದರೆ please do like, share, comment and subscribe to my channel. Thank you for watching my video. Have a nice day. Bye.